ಹಾಯ್, ವೀಕೆಂಡ್ ಪಂಚಾಯತಿ ಬಂತು. ವೀಕೆಂಡ್ ಪಂಚಾಯತಿಯ ಫಸ್ಟ್ ಪ್ರೊಮೋ ಕೂಡ ಬಂದಾಯಿತು. ಸುದೀಪ್ ಸರ್ ಎಲ್ರಿಗೂ ಒಂದು ಕಾಫಿ ಕೊಟ್ಟು ಕ್ಲಾಸ್ ಶುರು ಮಾಡ್ಕೋತೀನಿ ಅಂತ ಹೇಳ್ತಾರೆ. ಅದಾದಮೇಲೆ ಅದೇ ಪ್ರೊಮೋದಲ್ಲಿ ಏನು ವರ್ತೂರವರು ತಮ್ಮ ಕ್ಲಾರಿಟಿ ಬಗ್ಗೆ ನಾನು ಕೊಡೋಂಗಿಲ್ಲ ಹಾಗೆ ಹಿಂಗೆ ಹೇಳಿರ್ತಾರೆ, ಅದನ್ನು ಹೈಲೈಟ್ ಮಾಡಿದ್ದಾರೆ. ಸೊ ಸೆಕೆಂಡ್ ಪ್ರೊಮೋದಲ್ಲಿ ಸುದೀಪ್ ಸರ್ ಅದನ್ನು ಟಾಪಿಕ್ ತೊಗೊಂಡು ವರ್ತೂರವರಿಗೆ ಕ್ಲಾಸ್ ತೊಗೊಳ್ತಾ ಇದ್ದಾರೆ. ನೀವು ಕ್ಲಾರಿಟಿ ಕೊಡಲ್ಲ ಅಂದರೆ ನಿಮಗೋಸ್ಕರ ಹೊರಗಡೆ ಇರ್ತಾರೆ, ಅವ್ರಿಗಾದರೂ ಕ್ಲಾರಿಟಿ ಕೊಡಬೇಕು ಅನ್ನೋ ಒಂದು ಅರ್ಥದಲ್ಲಿ ವರ್ತೂರ್ ಸಂತೋಷ್ಗೆ ಕ್ಲಾಸ್ ತೊಗೊಂಡಿದ್ದಾರೆ. ಆ್ಯಂಡ್ ಅಲ್ಲಿ ಸುದೀಪ್ ಸರ್ ಒಂದು ನಂಬರ್ ಕೂಡ ಮೆನ್ಷನ್ ಮಾಡಿದ್ದಾರೆ, ಯಾ ಟಾಪ್ ಕಂಟೆಸ್ಟೆಂಟ್ ಅಂದರೆ ಈ ವಾರ ನಾಮಿನೇಟ್ ಆಗಿರೋ ಒಂದು ಟಾಪ್ ಕಂಟೆಸ್ಟೆಂಟು ಎಷ್ಟು ವೋಟ್ಸ್ ತೊಗೊಂಡಿದ್ದಾರೆ ಎಷ್ಟು ವೋಟ್ಸ್ ತೊಗೊಂಡಿದ್ದಾರೆ ಅನ್ನೋದನ್ನು ಮೆನ್ಷನ್ ಮಾಡಿದ್ದಾರೆ. ಅದರಲ್ಲಿ ಎಪ್ಪತ್ತೆರಡು ಲಕ್ಷದ ಎಂಬತ್ತ್ಮೂರು ಸಾವಿರದ ತೊಂಬತ್ತು ವೋಟ್ಸ್ ಬಂದಿದೆ. ಸೊ ಅದು ಯಾರಿಗೆ ಬಂದಿರ್ಬೋದು ಅನ್ನೋದನ್ನು ಗೆಸ್ ಮಾಡಿ. ನನ್ನ ಪ್ರಕಾರ ಅದು ಸಂಗೀತ ಬಂದಿರುತ್ತೆ, because ಈ ವಾರ ಡ್ರೋನ್ ಪ್ರತಾಪ್ ಅವರು ನಾಮಿನೇಟ್ ಆಗಿಲ್ಲ. ಆ್ಯಂಡ್ ಆ ಡ್ರೋನ್ ಪ್ರತಾಪ್ ಅವರ ವೋಟ್ಸ್ ಕೂಡ ಸಂಗೀತ ಅವರಿಗೆ ಹೋಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಮಗೇನು ಅನಿಸುತ್ತೆ ಆ್ಯಂಡ್ ಆ ವೋಟ್ಸ್ ಯಾರಿಗೆ ಬಂದಿರ್ಬೋದು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಸೊ ಇಷ್ಟು ಫಸ್ಟ್ ಆ್ಯಂಡ್ ಸೆಕೆಂಡ್ ಪ್ರೊಮೋದು. ಸುದೀಪ್ ಸರ್ ಆ ವೋಟ್ಸು ವರ್ತೂರವ್ರಿಗೆ ಅಲ್ಲ ಅಂತಲೂ ಕ್ಲಿಯರಾಗಿ ಹೇಳಿದ್ದಾರೆ. ಆ್ಯಂಡ್ ಈ ವಾರ ಸೇಫ್ ಮಾಡೋ ಆರ್ಡರು ರ್ಯಾಂಡಮ್ ಆಗಿರುತ್ತೆ. ಆ್ಯಂಡ್ ಸ್ಯಾಟರ್ಡೆ ಎಪಿಸೋಡಲ್ಲಿ ತುಕಾಲಿ ಸಂತೋಷ್ ಅವರು ಫಸ್ಟ್ ಸೇಫ್ ಆಗ್ತಾರೆ ಆ್ಯಂಡ್ ವಿನಯ್ ಅವರು ಸೆಕೆಂಡ್ ಸೇಫ್ ಆಗ್ತಾರೆ. ಸ್ಯಾಟರ್ಡೆ ಎಪಿಸೋಡಲ್ಲಿ ಕಿಚ್ಚನ ಚಪ್ಪಾಳೆ ಯಾರಿಗೂ ಇರಲ್ಲ. ಇವತ್ತಿನ ಕಿಚ್ಚನ ಪಂಚಾಯತಿಯಲ್ಲಿ ಒಬ್ಬ ದೊಡ್ಡ ವ್ಯಕ್ತಿ ಬಿಗ್ ಬಾಸ್ ಸ್ಟೇಜ್ ಮೇಲೆ ವಿ ಟಿ ಪ್ಲೇ ಮಾಡ್ತಾರೆ ಅವ್ರದ್ದು. ಆ್ಯಂಡ್ ಅವ್ರು ಯಾರಿರ್ಬೋದು ಅಂತ ಗೆಸ್ ಮಾಡ್ತಾ ಇರಿ, ಯಾರಿದ್ದಾರೆ ಅನ್ನೋದನ್ನು ನೀವು ಎಪಿಸೋಡ್ ನೋಡಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಸೇಫ್ ಆದವರು ತುಕಾಲಿ ಮತ್ತು ವಿನಯ್ ಅಷ್ಟೇ. ಬಾಯ್.